ಪ್ರಿಯ ವೀಕ್ಷಕರೇ, ಕೆ ಟೆನ್ ಕನ್ನಡ ಸುದ್ದಿವಾಹಿನಿಯಲ್ಲಿ ತಮ್ಮೆಲ್ಲರಿಗೂ ಸ್ವಾಗತ. ಚಾಮರಾಜನಗರ ಚಾಮರಾಜನಗರ ತಾಲೂಕು ಆಫೀಸಿನಲ್ಲಿ ಲಂಚ ಹಾವಳಿ, ಲಂಚ ವಿಲ್ಲದೆ ಯಾವುದೇ ಕೆಲಸಗಳು ಆಗಲ್ಲ ಎಂದು ವಕ್ಫ್ ಮಂಡಳಿ ಉಪಾಧ್ಯಕ್ಷ ಸೈಯದ್ ಕಲಾಮುಲ್ಲಾ ಶಾ ಆರೋಪಿಸಿದ್ದಾರೆ. ನಗರ ತಮ್ಮ ಕಚೇರಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ ವಿವರಿಸಿದ ಅವರು, ತಾಲ್ಲೂಕು ಕಚೇರಿಯಲ್ಲಿ ಸಿಗುವ ಯೋಜನೆಗಳನ್ನು ಪಡೆಯಲು ಅರ್ಹ ಸಾರ್ವಜನಿಕರಿಂದ ಜಾತಿ ಮತ್ತು ಆದಾಯ ಪ್ರಮಾಣಪತ್ರ, ವೃದ್ಧ ವೇತನ, ವಿಧವೆ ವೇತನ, ಅಂಗವೈಕಲ್ಯ ವೇತನ ಸೇರಿದಂತೆ ಇನ್ನಿತರ ಸೌಲಭ್ಯಗಳನ್ನು ಒದಗಿಸಲು ಕೈ ಚಾಚುವ ಅಧಿಕಾರಿಗಳು ಎಂದು ಆರೋಪಿಸಿದ್ದಾರೆ.
ಅಲ್ಲ ಮತ್ತು ಜನಗಳ ಹತ್ರ ತುಂಬ ವಿಡಿಯೋ ಪಿಂಚಿನ್ ಇರ್ಬೋದು, ಕ್ಯಾಶ್ ಇನ್ಕಮ್ ಇರ್ಬೋದು, ಎಲ್ಲ ಡಾಕ್ಯುಮೆಂಟ್ಗೂ ಖಾತೆಗಳಿಗೆ, ಪೋತಿ ಖಾತೆಗೆ, ಖಾತೆಗಳಿಗೆ ಬಡವರಿಗೆ ತುಂಬ ತೊಂದರೆ ಕೊಡ್ತಾ ಇದ್ದಾರೆ. ಇಲ್ಲಿ ಬಡವರು ವರ್ಗದವ್ರಿಗೆ ತುಂಬ ತೊಂದರೆ ಕೊಡ್ತಾ ಇದ್ದಾರೆ ಚಾಮರಾಜನಗರ ತಾಲೂಕು ಆಫೀಸ್ನಲ್ಲಿ. ಇದಕ್ಕೆ ನಾವು ಆಗ್ರಹ ಮಾಡಿದ್ದೀವಿ, ಎರಡು ಮೂರು ಸತಿನೂ ಆಗ್ರಹ ಮಾಡಿದ್ದೀನಿ, ತಾಲೂಕು ಆಫೀಸ್ನಲ್ಲಿ ಆಗ್ರಹ ಮಾಡಿದ್ದೀನಿ, ತಹಸೀಲ್ದಾರ್ಗೆ ಹೇಳಿದ್ದೀನಿ, ಎಲ್ಲರಿಗೂ ಹೇಳಿದ್ರು ಏನೂ ಪ್ರಯೋಜನ ಇಲ್ಲ. ಇದಕ್ಕೆ ಮಧ್ಯದಲ್ಲಿ ಡಿ ಸಿ ಅವರು ಬಂದು ಇದಕ್ಕೆ ಆ, ಒಂದು ಇದು ಮಾಡಬೇಕು. ಮಾನ್ಯ ಜಿಲ್ಲಾಧಿಕಾರಿಗಳು ಇದಕ್ಕೆ ಗಮನ ಕೊಟ್ಟು, ಈ ಸಿಬ್ಬಂದಿ ವರ್ಗದ ಮೇಲೆ ಮತ್ತು ತಾಲೂಕು ಆಫೀಸ್ ಮೇಲೆ ಗಮನ ಕೊಟ್ಟು, ಇದಕ್ಕೆ ಮ- ಮಧ್ಯದಲ್ಲಿ ಬಂದು ಆ, ಜಿಲ್ಲಾ ಮಾನ್ಯ ಜಿಲ್ಲಾಧಿಕಾರಿಗಳು ಇದಕ್ಕೆ ಸೂಕ್ತವಾಗಿ ಪರಿಹಾರ ಕೊಡಿಸ್ಬೇಕು ಅಂತ ನಮ್ಮ ತಮ್ಮಲ್ಲಿ ಮಾಧ್ಯಮದಲ್ಲಿ ನಾನು ಆಗ್ರಹ ಆಗ್ರಹ ಮಾಡ್ತಾ ಇದ್ದೀನಿ.